ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿಂದು ತಾಲೂಕು ಮಟ್ಟದ ಜನತಾದರ್ಶನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಸಾರ್ವಜನಿಕರಿಂದ ಅಹವಾಲನ್ನು ಸ್ವೀಕರಿಸಿದರು. ಸಾರ್ವಜನಿಕರು ಕೂಡ ಅಷ್ಟೇ ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದರು. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಗಂಡ್ಮಕ್ಳಿಗೆ ಕೊಡಿ, ಜೊತೆ ಜೊತೆಗೆ ಕಳಿಸ್ಬೇಕಂತ ಕೇಳ್ಕೊತೀನಿ.
ಹತ್ತು ಹಲವು ಸಮಸ್ಯೆಗಳನ್ನು ಹೊಂದಿರುವಂತಹ ಜನರು ತಮ್ಮ ನೋವನ್ನು ಈ ಮನವಿ ಮೂಲಕ ಸಲ್ಲಿಸಿದರು.
ಇದಕ್ಕೆ ಆರಕ್ಷಕ ಠಾಣೆಯವರು, ಪೊಲೀಸ್ ಸಿಬ್ಬಂದಿಯವರು ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಬನ್ನಿ, ಈ ಕಾರ್ಯಕ್ರಮನ ನಾವು ನೋಡ್ಕೊಂಬರೋಣ. ಇಲ್ಲಿ ಹಲವು ವಿಶೇಷತೆಗಳೊಂದಿಗೆ ಡಬಲ್ ಟ್ಯಾಕ್ಸು, ಮಾಲ್ವಿ ಜಲಾಶಯದ ಗೇಟು, ಹಲವು ಸಮಸ್ಯೆಗಳನ್ನು ಸಾರ್ವಜನಿಕರು ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ರು ವೀಕ್ಷಕರೇ. ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಇಲ್ಲಿ ಬಸ್ ವಿಶೇಷ ವ್ಯವಸ್ಥೆ ತಾಲೂಕು ಆಫೀಸಿಗೆ ಕಲ್ಪಿಸಿಕೊಡ್ಬೇಕಂತನೂ ಕೇಳಿದರು ಜನ. ಶಾಸಕ ಕೆ ನೇಮಿರಾಜ್ ನಾಯಕ್, ಜಿಲ್ಲಾ ಪಂಚಾಯತ್ ಸಿಇಒ ಸದಾಶಿವ ಪ್ರಭು, ಹಾಗೆಯೇ ಮೊಹಮ್ಮದ್ ಅಕ್ರಮ್ ಪಾಷಾ AC ಅವರು ಕೂಡ ಭಾಗವಹಿಸಿದ್ರು. ಬನ್ನಿ, ಎಲ್ಲ ಕಾರ್ಯಕ್ರಮ ನೋಡ್ಕೊಂಬರೋಣ.
Hello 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 hello
PDO Basarkod ನೀನು ಮಾತಾಡಬಾರ್ದು, ಕರೆಯಕ್ಕಾಗಲ್ಲ, ಹೇಳಕ್ಕಾಗಲ್ಲ. PDO Basarkod, ನಿಮಗೇನ್ ತೊಂದರೆ ಆಗುತ್ತೆ ಆನ್ಸರ್ ಕೊಡ್ಲಿಕ್ಕೆ? ಅಲ್ಲ, PDO ನೋಡಿ, PDO ಹೊಡೆಯಕ್ಕೆ ಹೋದ್ರೆ ಸುಮ್ಮನೆ ಇದ್ದೀರ ಅಂತ ಅವ್ರಿದ್ರೆ ಏ ವೇಟ್ ಮಾಡಪ್ಪ, ಜಗಳ ಮಾಡಕ್ ಬಂದ್ರೆ ಹೇಳಕ್ ಬಂದ್ರೆ ಆಯ್ತು, ನಿಲ್ಲು. ಏ ಸುಮ್ಮನೆ ಹೇಳ್ತೀನಿ. PDO ಮೇಲೆ ಹೊಡೆಯಕ್ಕೆ ಬಂದ್ರೆ ಸುಮ್ಮನೆ ಇದ್ದೀರ ಅಂತ ಹೇಳ್ತಾರೆ ಅವ್ರ ಮೇಲೆಲ್ಲ. ಅದೇನು ಅವ್ರಿಗೆ ಶೌಚಾಲಯ ಒಂದು 5 ನಿಮಿಷ ಸುಮ್ಮನೆ ಇರ್ತೀರಾ? ಅಲ್ಲ, ಜಾಗ ಇದ್ರೆ ಹೇಳಿ, ಅವ್ರು ಏನ್ ಹೇಳಿದ್ರು ಕೂಡ ನೀವು ನಿಯಮಾನುಸಾರ ಊರಿಗೆ ಜಾಗ ಇದ್ರೆ ಶೌಚಾಲಯ ಕಟ್ಟಬೇಕು ಅಂತ ಮಾಡ್ಕೊಳ್ಳಿ. ಅದು ಯಾರ ಜಾಗ? ನಿಮ್ದು ಜಾಗ ನಿಮ್ದು
ಅವ್ರ ಪ್ರಕಾರ ಮಾತಾಡಕ್ ಬರಲ್ಲ
ಯಾರು
ಎಲ್ಲಾರ್ದು ಒಂದು ಸಾರ್ವಜನಿಕ ಸಂಬಂಧಪಟ್ಟಂಗೆ ಐತಿ.
ಜಾಗ ಅವ್ರು ಹೇಳ್ಬೇಕಲ್ಲ. ಇಮಿಡಿಯೇಟ್ ಸ್ಟಾರ್ಟ್ ಮಾಡಿಸ್ಬೇಕು, ಸ್ಟಾರ್ಟ್ ಮಾಡಿ ಬಂದು ಕೇಳಿ PDO.
hello hello
ಅವ್ರು ನಿಮಗೆಲ್ಲ ಹೇಳಿದ್ರು PDO ಮಾಡ್ತೀನಿ ಅಂದ್ರೆ
ಬಂದ್ಬಿಡ್ರಣ, ನೀವು ಬಂದ್ಬಿಡ್ರಿ.
ಇಲ್ಲಿ ನೋಡಿ, ನಿಮಗೆ ಹೇಳಿದ್ದೀನಿ, PDO ಬರ್ತಾರೆ, ನಿಮ್ಮದೇ ಜಾಗ ಇದ್ರೆ ಅವ್ರು ಮಾಡ್ಕೊಡ್ತಾರೆ. ಅವ್ರ
ಇಂತೆಂಥ ಜನ.
hello hello.
ಯಾವ ಸ್ಟೇಷನ್? ಯಾವ ಕಮರಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಯಾರು ಬಂದಿದ್ದೀರಿ?
ಇಲ್ಲ, ಪೊಲೀಸ್ ಸ್ಟೇಷನ್ ಕಮರಳ್ಳಿಯಿಂದ ಯಾರು ಬಂದಿದ್ದಾರೆ? DSP ಯಾರಿದ್ದಾರೆ?
ಒಂದ್ ಸ್ವಲ್ಪ ಸೈಡ್ ಬಿಡಿ ಸರ್, ಸ್ವಲ್ಪ ಸೈಡ್. ಯಾರು ಹಂಗ್ ಮಾಡೋದು? ನಾಳೆ ಅವ್ರು ಯಾರು ಇವ್ರಿಗೆ ಹೊಡಿತಾರೆ ಬಡಿತಾರೆ ಅಂತೆ, ಒಂದು ಟಾಯ್ಲೆಟ್ ರೂಮ್ ಕಟ್ಕೊಡ್ಲಿಕ್ಕೆ ತೊಂದರೆ ಮಾಡ್ತಾರೆ, ನಮಗ್ ಬಡಿಯಕ್ ಬರ್ತಾರೆ, ಅವ್ರ ಸಂಖ್ಯೆ ದೊಡ್ಡದಿದೆ ಅಂತಾರೆ. ಅದು ಹಂಗ ಆಗ್ದಂಗೆ ನೋಡ್ಕೊಳ್ಬೇಕು. ಈಗ ನಾಳೆ ಕರ್ಸ್ರಿ, ಅವ್ರಿಬ್ಬರನ್ನ ಕರ್ಸ್ರಿ, ಅದನ್ನ ಡಿಸೈಡ್ ಮಾಡಿ. ಕಂಪ್ಲೇಂಟ್ ಕೊಟ್ಟೆ ಮತ್ತೆ ಅವ್ರ ಜೀವನ ಮಾಡೋದು ಕಷ್ಟ ಆಗತ್ತೆ, ಬೇಡ. ಪಾಪ ಅವರವರು ರಿಲೇಷನ್ ಅವರು.
ರಿಲೇಷನ್ ಅಂದ್ರು ನಮ್ಮನ್ನ ತಡ್ಕೊಳಲ್ಲ ಸರ್, ಹೊಡೆಯೋದು.
ಪರಮೇಶ್ವರಪ್ಪ ವಿಡಿಯೋ ಕರಿ, ಎರಡು ಪಾರ್ಟಿ ನಾಳೆ ಕರ್ಸ್ರಿ. ಇದು ಆಶ್ರಯ ಮನೆ ನಾನು ಮೈಕ್ನಲ್ಲಿ ಇನ್ನ 4 ತಿಂಗಳ ಮನೆ ಬಾಗಿಲು ಬಂದು ಮನೆ ಕೊಡ್ತೀನಿ.
ಶ್ಯಾಡೋಕ ನೆರಳಿಗೆ ಹಂಗ.
DHO, DHO.
ಏನಮ್ಮ, ಏನ್ ಮಾಡಿ? ಯಾವ ಒಕ್ಕೂಟ ಅದು? ಯಾವ ಒಕ್ಕೂಟ?
Chief officer.
ಇಲ್ಲೇ ಇದ್ದಾರೆ ಸರ್. ಏ ಮಾರಪ್ಪ.
ಈಗ ಡಬಲ್ ಟ್ಯಾಕ್ಸ್ ಬಗ್ಗೆ ಬಹಳ ಜನ ಅರ್ಜಿ ತಂದಿದ್ದಾರೆ ಇವತ್ತು. ಹೇಳ್ಬಿಡ್ತೇನೆ, ಎಲ್ಲ ಕೇಳ್ಬಿಡಿ. ಡಬಲ್ ಟ್ಯಾಕ್ಸ್ ಬಂದಿರ್ತಕ್ಕಂಥ ಡಬಲ್ ಟ್ಯಾಕ್ಸ್ ಎಲ್ಲ ಅರ್ಜಿ ಕೊಟ್ಬಿಡಿ ಎಲ್ಲರೂ.
ಒಂದೇದಕ್ಕೆ ಮತ್ತೆ ಇದನ್ನು ಕೊಡ್ತಾರೆ, ಎರಡೆರಡು ಸಲ ಕೊಡ್ತಾರೆ.
ಇಲ್ಲ ಇಲ್ಲೇ ಇಲ್ಲೇ ಬರೋಣ ಬರೋಣ, ಇಲ್ಲಿ ಬರೋಣ, ತೆಗಿ ಬರೋಣ.
ಬೇಜಾರಾಗತ್ತೆ ಸರ್. ನಾನು 30 ವರ್ಷ ಮಾಡ್ತಾ ಇದ್ದೆ, 30 ವರ್ಷ ಮನೆ ಕಟ್ಸಿ ನಾನು ಅನಧಿಕೃತ ಅಂತ ಹೇಳ್ತಾರೆ ಅವ್ರು.
ಡಬಲ್ ಟ್ಯಾಕ್ಸ್ ಬಗ್ಗೆ ಮಾತಾಡ್ತೀನಿ ನಾನು. ನೀವೇನಾದ್ರು ಅರ್ಜಿ ಇದ್ರೆ ಕೊಟ್ಬಿಡಿ, ಕೊಡಿ. ಡಬಲ್ ಟ್ಯಾಕ್ಸ್ ಎಲ್ಲ ಬಂದ್ಬಿಡಿ.
ಡಬಲ್ ಟ್ಯಾಕ್ಸ್ ಅವ್ರು ಯಾರೇ ಇದ್ರು ಅರ್ಜಿ ಕೊಟ್ಬಿಡಿ.
ಡಬಲ್ ಟ್ಯಾಕ್ಸ್ ಅಲ್ಲಿ ಯಾರು ಅರ್ಜಿ ಕೊಡಿ
ಎಷ್ಟು ಅದಾವು ಇಲ್ಲಿ ಬಂದವರು ಯಾರನ್ನ ಇದ್ರೆ ಕೊಟ್ಬಿಡಿ ಅದನ್ನ ಡಬಲ್
ಬಾರಣ, ತೆಗಿ ಬರೋಣ. ನಮ್ದೇನು ನಡೀತದೆ?
ಸರಿ, ಸ್ವಲ್ಪ ಸರಿ ಸ್ವಲ್ಪ ನೀವೆಲ್ಲ ನಡೀರಿ, ನೀವೆಲ್ಲ ಈ ಕಡೆ ಬನ್ನಿ.
ಈಗ ಅದನ್ನ ಹೇಳ್ತಾರೆ.
ಬೇರೆ ಏನೋ ಕೊಡೋರಿದ್ದಾರೆ ಡಬಲ್ ಟ್ಯಾಕ್ಸ್. ಜಾಗ ಬಿಡಪ್ಪ, ಜಾಗ ಬಿಡಿ.
ಸರ್, ಅದೊಂದು ಫೋಟೋಸ್ ತೆಗ್ಕೋಬೇಕು ಸರ್, ಫೋಟೋ.
ಯಾರಿದ್ದಾರೆ ಡಬಲ್ ಟ್ಯಾಕ್ಸ್? ಡಬಲ್ ಟ್ಯಾಕ್ಸ್ ಯಾರಾದ್ರೂ ಅರ್ಜಿ ಕೊಡೋರಿದ್ದೀರಾ?
ಸರ್,
Sir, double tax sir, ಯಾರಾದ್ರೂ ಅರ್ಜಿ ಕೊಡೋರಿದ್ದೀರಾ ಸರ್? ಡಬಲ್ ಟ್ಯಾಕ್ಸ್ ಸರ್, ಯಾರಾದ್ರೂ ಅರ್ಜಿ ಕೊಡೋರಿದ್ರೆ ಇವಾಗಲೇ ಕೊಟ್ಬಿಡಿ.
ನನ್ನ ಯಾಕೆ ನೋಡ್ತೀರೋ ಮಾರ್ರೆ, ಈಗ ಡಬಲ್ ಟ್ಯಾಕ್ಸ್ ಬಗ್ಗೆ ಮಾನ್ಯ ಶಾಸಕರು ನನ್ನ ಗಮನಕ್ಕೆ ತಂದಿದ್ದಾರೆ.
ಬೇಗ ಕಾಲ್ ಮಾಡಿ
ಇಲ್ಲಿರ್ತಕ್ಕಂಥ ಎಲ್ಲ ಈ ಗುಂಪು ಏನಿದೆ, ಅಕ್ಕಿರ್ ಲೋಟೇಶ್ವರ ಗುಂಪು, ಆಲ್ರೆಡಿ ನನಗೆ ಒಂದು ಸುಮಾರು 15 ನಿಮಿಷ ಬಂದು ಅವರೆಲ್ಲ ಒಂದು ಗುಂಪು ಮಾಡ್ಕೊಂಡು ಕೊಟ್ಟಿದ್ದಾರೆ. ಈ ಡಬಲ್ ಟ್ಯಾಕ್ಸ್ ಅಲ್ಲಿ ಯಾಕೆ ಡಬಲ್ ಟ್ಯಾಕ್ಸ್ ಆಯಿತು ಅಂತ ನಾನು ಈಗಾಗಲೇ ಮಾನ್ಯ ಶಾಸಕರು ಮತ್ತು ಎಲ್ಲ ಸಾರ್ವಜನಿಕರ ಕೋರಿಕೆ ಮೇರೆಗೆ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ DUDC ಅವರಿಗೆ ಈಗಾಗಲೇ ನಾನು ಆದೇಶ ಮಾಡಿದ್ದೆ ಒಂದು ವಾರದ ಹಿಂದೆ.
sir. Take care sir, please. बाद में हगरीबೊಮ್ಮನಹಳ್ಳಿ में सब करके हमारे को बोलते हैं बाद में आप।
ನಮ್ಮ ಮುಖ್ಯಮಂತ್ರಿಗಳು ಮತ್ತು ಬೇರೆ ಬೇರೆ ಸಭೆಗಳ ಸಲುವಾಗಿ ಅದು ಅವರು ವರದಿ ಮಾಡಿಲ್ಲ. ಅದನ್ನು ಪರಿಶೀಲನೆ ಮಾಡಿ ಅವರು ಒಂದು ಸರ್ಕಾರದ ಆದೇಶ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಆದೇಶ ಮತ್ತು ಯಾವ ಸಮಯದಲ್ಲಿ ನೋಡ್ಬೇಕು ಅನ್ನೋದನ್ನು ಪರಿಶೀಲನೆ ಮಾಡಿ ಇದು ನಮ್ಮ ಗಮನಕ್ಕಿದೆ. ಅವರೊಂದು ವರದಿ ಬಂದ ಮೇಲೆ ನಿಮ್ಮ ಇಲ್ಲಿ ಬಂದಂತಹ ಇವರು ಮತ್ತು ನಮ್ಮ ಶಾಸಕರ ಸಮ್ಮುಖದಲ್ಲಿ ಆ ಮಾಹಿತಿನ ಎಲ್ಲರಿಗೂ ನಾನು ಕೊಡ್ತೀನಿ. ಮಾಡಿದ್ರೆ ತಾನೇ ನೀವು ಕೊಟ್ಟಿರೋದೆಲ್ಲ ತಗೊಂಡಿದ್ದೀನಿ. ಅವರು ಪರಿಶೀಲನೆ ಮಾಡಲಿ. ಆ ಪರಿಶೀಲನೆ ಮಾಡೋ ಸಮಯದಲ್ಲಿ ನಿಮ್ಮನ್ನು ಭೇಟಿ ಮಾಡ್ಲಿಕ್ಕೆ ಹೇಳ್ತೀನಿ. ಯಾರು ಅರ್ಜಿ
ಇವ್ರೆ ಕೆಳ ಬಂದ್ಬಿಡ್ರಿ.
Chief officer.
ಅರ್ಜಿ ಕೊಟ್ಟಿರಲ್ಲ, ಅದನ್ನ ಪರಿಶೀಲನೆ ಮಾಡಿ ಅದನ್ನ
ಯಾವಾಗಾರ ಮನವಿ ಸಲ್ಲಿಸಿ ಸರ್.
ನನಗೆ ತಾತನ ಮಠ ಅಲ್ಲಿ ಇದೆ, ಗುರುಗಳು ಅಲ್ಲಿ ನಿಮ್ ಕಾರ್ಯಕ್ರಮಕ್ಕೆಲ್ಲ ಬರ್ತಾ ಇರ್ತೀನಿ ನಾನು ಅಲ್ಲಿ.
ಇಲ್ಲಿಂದ ಹಗರಿಬೊಮ್ಮನಹಳ್ಳಿ ಒಂದು ಹಡಗಲಿ ಇಲ್ಲ ಸರ್, ಡೈರೆಕ್ಟ್ ಬಸ್ ಹಡಗಲಿಗೆ ಇಲ್ಲ ಸರ್. ಈ ಹಡಗಲಿ ಯಾಕೆ ಬಿಡ್ಬೇಕು ಸರ್? ಎಲ್ಲ ಸಣ್ಣ ಮೂರ್ಗೇರಿ ಮ್ಯಾಗ ಬಿಡ್ತಾರೆ ಸರ್. ಯಾವ್ರಿಗೆ ಕೇಳಿದ್ರು 10 ನಿಮಿಷಕ್ಕೆ ಒಂದು ಬಸ್ ಬಿಡ್ತಾರೆ ಸರ್.
ಏ ನೋಡಪ್ಪ, ಬಸ್ ಇರ್ತದೆ, ಇದನ್ ಮಾಡು.
ಸರ್, ಇನ್ನೊಂದು ಕಂಟ್ರೋಲ್ ಪಾಯಿಂಟ್ ಒಂದು.
ಸರ್ ಸ್ವಲ್ಪ ಸರ್ ಪ್ಲೀಸ್.
ಟ್ರೈಸಿಕಲ್ ಬೇಕಾ? ಏನಮ್ಮ ಅಕ್ಕ, ಏನ್ ಬೇಕು?
ಇದೆ ಸರ್, 2020ರಲ್ಲಿ. ನನಗೆ ಒಂದು ಕೆಲಸ ಇಲ್ಲ.
ಏನ್ ಕೆಲಸ ಮಾಡಕ್ ಬರುತ್ತೆ? ಟೈಪಿಂಗ್ ಎಲ್ಲ ಬರುತ್ತೆ.
ಸರ್, ನಾವು ಸ್ಪೋರ್ಟ್ಸ್ ವೀಲ್ ಚೇರು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದ ಗಾಡಿ.
Team manager.
Wheel chair sir, handicap cricket ಮತ್ತು ಬಾಸ್ಕೆಟ್ ಬಾಲ್ ಲೇಡೀಸ್. ನಾವು ವೀಲ್ ಚೇರು ಕಬಡ್ಡಿ ಆಡ್ತೀವಿ ಸರ್.
हमारा ಸಿಸ್ಟರ್.
ಕಬಡ್ಡಿ ಸ್ಪೋರ್ಟ್ಸ್ ವೀಲ್ ಚೇರ್
wheel chair, tricycle ಬೇಡ, ಕೊಡ್ತಾ ಇದೀವಲ್ಲ.
ಸರ್, ಸ್ಪೋರ್ಟ್ಸ್ ವೀಲ್ ಚೇರ್ ಕೇಳ್ತಾವ್ರೆ ಸರ್ ಅವರು. ಆಟ ಆಡಿದ್ದಾರೆ, ಅದಕ್ಕೆ ಸ್ಪೋರ್ಟ್ಸ್ ವೀಲ್ ಚೇರ್ ಕೇಳ್ತಾ ಇದ್ದಾರೆ ಸರ್ ಅವರು.
ನಮ್ದ್ರಾಗ ಇಟ್ಕೊಂಡ್ಬಿಡೋದು ಸ್ಪೋರ್ಟ್ಸ್ ವೀಲ್ ಚೇರ್.
ಸರ್, ನಮಗೆ ಇಲ್ಲಿ ಬರಕ್ಕೆ ಬಸ್ಸಿನ ತೊಂದರೆ ಇದೆ ಸರ್. ನಮಗೆಲ್ಲ ಇಲ್ಲಿ ಬರೋರಿಗೆಲ್ಲ ಬಸ್ಸಿನ ತೊಂದರೆ ಇದೆ ಸರ್. ಎಲ್ಲ ಬಸ್ಸು ಸ್ಟಾಪ್ ಮಾಡ್ಬೇಕಂತ ಕೇಳ್ತೀವಿ.
ಇಲ್ಲ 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 ಸರ್.
ಬಸ್
ಇಲ್ಲ ಸರ್, ಇಲ್ಲ.
ಇಲ್ಲಿ ಸ್ಟಾಪೇಜ್ ಕೊಡಲ್ವಾ? ಇಲ್ಲ, ಎಲ್ಲಕ್ಕೂ ಇವತ್ತು ಮಾಡ್ತೀನಿ ಸರ್. ಅದನ್ನ ಇವತ್ತು ಮಾತಾಡಿ ಸರ್.
ಅವತ್ತು ಮಾಡಿದ್ದು ಏನ್ ಮಾಡ್ತಾ
ಐತೆ ಸರ್, ಅದು ಗಾಡಿ ಐತೆ ಸರ್.
ಅವ್ರಿಗೆ ಗಾಡಿ ಇದ್ದರು ಬರ್ತಾರೆ ಸರ್. ಗಾಡಿ ನಮಗೆ ಇರುತ್ತೆ ಸರ್. ಏನಾರು ಏನಾದರೂ ತೊಂದರೆ ಆಗ್ಬೋದು, ಹಂಗಂದ್ರೆ ಹಚ್ಕೊಳಲ್ಲ ಸರ್. ನಾವು ಕೆಲವು 100 ರೂಪಾಯಿ 150 ರೂಪಾಯಿ ಕೇಳ್ತಾರೆ ಸರ್ ಒಂದು ಆಟೋಕ್ಕೆ. ನಾವು ಹಂಗೆ ಕೊಟ್ಟು ಬರಕ್ಕಾಗಲ್ಲ.
ಸರ್, ಒಂದು ಸಿಟಿ ಗಾಡಿ ಒಂದು ಇತ್ತಲ್ಲ ಸರ್, ಐತೆ ಸರ್. ಅದು ಸಿಟಿ ಗಾಡಿ ಒಂದು ಐತೆ ಸರ್. ಎಲ್ಲ ಗಾಡಿ ಇದೆ, ದಾವಣಗೆರೆ ಎಕ್ಸ್ಪ್ರೆಸ್ ಗಾಡಿ ಎಲ್ಲ ಗಾಡಿ ಸ್ಟಾಪ್ ಕೇಳ್ತಾ ಇದಾರೆ ಸರ್.
ಅಲ್ಲ, ಎಕ್ಸ್ಪ್ರೆಸ್ ಗಾಡಿ.
ಅಲ್ಲ ಸರ್, ನಾನು
ಅದು ಒಂದು ಸಿಟಿ ಗಾಡಿ ಐತೆ ಸರ್.
ನಮ್ಮ ಸಿಟಿ ಬಸ್ನ ಫ್ರೀಕ್ವೆನ್ಸಿ ಜಾಸ್ತಿ ಮಾಡಲಿಕ್ಕೆ ಏನಾಗುತ್ತೆ? ಈಗ ಎಷ್ಟು ಮಾಡ್ತಾ ಇದ್ದೀರಿ?
ದಿನಕ್ಕೊಂದು
ಅಲ್ಲ, ಯಾವ ಟೈಮ್, ಎಷ್ಟು ಸಮಯ?
ಮಾರ್ನಿಂಗ್ ಆಫೀಸ್ ಅವರ್ಸಲ್ಲಿ ಬರ್ತಾ ಇದೆ ಸರ್.
ಬೇಡ, ಅದು ಆಫೀಸರ್ಗೆ ಆಯ್ತು. ಸಾರ್ವಜನಿಕ
ಆಯ್ತು ಸರ್, ಮಾಡ್ತೀನಿ ಆಯ್ತು ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ಬರ್ಲಿಕ್ಕೆ ನಮಗೆ ವ್ಯವಸ್ಥೆ ಇದೆ. ನಮ್ಮೆಲ್ಲ ವೆಹಿಕಲ್ಸ್
ಆಯ್ತು ಸರ್, ಖಂಡಿತ.
ಸರ್, ರೈತರಿಗೆ ಏನಾರ ಬೇಕಂದ್ರೆ ನಾವ್ ಇಲ್ಲಿ ಬರ್ತೀವಿ.
ನೀನ್ ರೈತರ?
ಅಂಗವಿಕಲರು ಹೌದು, ರೈತರ ಮಗಳು ಹೌದು ಸರ್.
ಹೌದಾ?
ಸಮಾಜ ಸೇವೆ.
ರಾಜ್ಯಾಧ್ಯಕ್ಷ, ರಾಜ್ಯ
ತಾಲೂಕು ಅಧ್ಯಕ್ಷ
ಅವರು ನಮ್ಮ ಅಕ್ಕ ಕೂಡ ಹೌದಪ್ಪ.
ಇನ್ನು ಎರಡು ಟ್ರಿಪ್ ಮಾಡಿ ಸ್ವಲ್ಪ, ಇನ್ನು ಎರಡು ಟ್ರಿಪ್ ಮಾಡಿ.
ಬಸ್ಸನ್ನ ಜಾಸ್ತಿ ಸಲ ಬರಂಗ್ ಮಾಡಿ.
ಆಯ್ತು.
ಗಂಟೆಗೊಂದು ಟ್ರಿಪ್ ಮಾಡಿ.
ಆಯ್ತು ಸರ್.
ಯಾರು ಬರ್ತಾರೆ ಬರ್ತಾರೆ.
ಆಯ್ತು ಸರ್.
ಬಹುಶಃ ಸಂಜೆ ಮೇಲೆ 3 ಗಂಟೆ ಮೇಲೆ ಅವಶ್ಯಕತೆ ಇರಲ್ಲ, ಅವ್ರು 2 ಗಂಟೆ ಒಂದ್ಸಲ ಮಾಡಿ. ಮಾರ್ನಿಂಗ್ ಟೈಮು 10 ಗಂಟೆಯಿಂದ 1 ಗಂಟೆವರೆಗೂ ಗಂಟೆಗೊಂದು ಟ್ರಿಪ್ ಮಾಡಿ.
ಮಾಡ್ತೀನಿ ಸರ್, ಮಾಡ್ತೀನಿ.
ಯಾವ್ದಾದ್ರು ಬಸ್ ನಿಂತಿರುತ್ತಲ್ಲ, ಅದನ್ನ ಕಳಿಸಿ. ಎನಿ ಬಸ್ ಮಾಡಿ. ಮಾಡಿಕೊಡ್ಲಿಲ್ಲ ಅವರು ಅಂದ್ರೆ
ಎಲ್ಲವೂ ಸ್ಟಾಪ್ ಇರಲಿ ಸರ್, ಮಾಡ್ತೀನಿ ಸರ್.
ಇನ್ನೊಂದು ರಿಕ್ವೆಸ್ಟ್ ಸರ್, ಆ ಬಸ್ ತರಬ್ಕೊಂಡು ಇಲ್ಲಿ ನಿಲ್ಲೋದು ಕೂಡ ಬೇಡ ಸರ್. ನಾನ್ ಸ್ಟಾಪ್ ಏನು ಇಟ್ಟಿಗೆ ಅವು Davanagere bus Non stop ಇರುತ್ತೆ.
Non stop.
ನೀನು ಒಟ್ಟು ಇಲ್ಲಿ ಬರ್ಬೇಕಷ್ಟೇ.
ಅಷ್ಟೇ ಸರ್.
ಹೋಗಿ ಯಾಕೆ?
ಆಮೇಲೆ ಟ್ರೈಸಿಕಲ್ ನೀವು ಹೇಳಿದ್ದೆಲ್ಲ ಆಯ್ತಾ?
ಆಯ್ತು ಸರ್.
ನೀನು ಬಸ್ ವ್ಯವಸ್ಥೆ ಮಾಡ್ಕೊಡಿ. Agriculture, AD agriculture, JD agriculture ಯಾರಿದ್ದೀರಿ? ಪರಿಶೀಲನೆ ಮಾಡ್ತಾರೆ ಇಲ್ಲೇ ನಿಮ್ಮ ಎದುರಿಗೆ ಪರಿಶೀಲನೆ. ಏ, ಇವ್ರು ಪರಿಹಾರ ಬಂದಿಲ್ಲ ಅಂತ ಚೆಕ್ ಮಾಡಪ್ಪ, ಚೆಕ್ ಮಾಡಿ ತೋರಿಸಿರು. ಹಾಂ, ಚೆಕ್ ಮಾಡಿ ಇಲ್ಲೇ ಹೇಳ್ತಾರೆ ನಿಮ್ಗೆ ಯಾಕೆ ಬಂದಿಲ್ಲ ಅಂತ. ಇದು ಅಷ್ಟೇ ನೋಡಿ, ಚೆಕ್ ಮಾಡಿ, ಚೆಕ್ ಮಾಡಿ ಹೇಳ್ಬಿಡ್ತಾರೆ ಏನು ತಪ್ಪಿದೆ ನಿಮ್ಮದು ಅಂತ. ಇಲ್ಲೇ ಹೇಳ್ತಾರೆ ಆನ್ಲೈನಲ್ಲಿ ಚೆಕ್ ಮಾಡಿ.
Chief officer.
ಸ್ವಲ್ಪ ಸರಿ. ಕಾರ್ಮಿಕ ಇಲಾಖೆ.
ತಹಶೀಲ್ದಾರ್.
ಇದುವರೆಗೂ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಎಷ್ಟು ಹೆಕ್ಟರ್ ಬಿತ್ತನೆ ಆಗಿದೆ?
29,000 ಹೆಕ್ಟರ್ ಬಿತ್ತನೆ ಆಗಿದೆ.
ತುಂಬ.
ಅಂದಾಜು 29,000 ಹೆಕ್ಟರ್ ಬಿತ್ತನೆ ಆಗಿದೆ.
ಈಗ ಮಳೆ ಕೈ ಕೊಟ್ಟಿರೋದು ರೈತರಲ್ಲಿ ಆತಂಕಕ್ಕೆ ಕಾರಣ ಆಗಿದೆ. ಇದ್ರ ಬಗ್ಗೆ ತಾವು ಕೃಷಿ ಇಲಾಖೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ ರೈತರಿಗೆ?
ಮಳೆ ಪ್ರಿಡಿಕ್ಷನ್ಸ್ ಇದೆ ಸರ್, ಬರುತ್ತೆ. ಯಾರು ನೀರಾವರಿ ಬೆಳೆದ ನೀರಾವರಿ ಯಾರು ರೈತರು ಇರ್ತಾರೆ ಅವರು ಬಿತ್ತನೆಗೆ ಮುಂದಾಗ್ಬೋದು. ಅವರ ಮಳೆ ಆಶ್ರಿತ ಯಾರು ರೈತರು ಇರ್ತಾರೆ ಅವರು ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ, ಮಳೆ ಬರೋವರೆಗೂ ವೇಟ್ ಮಾಡಿ. ಬೇರೆ ಬೆಳೆಗಳನ್ನ ಚಾಯ್ಸ್ ಮಾಡ್ಕೋಬೋದು. ಸಜ್ಜೆ, ನವಣೆ, ರಾಗಿ, ಮೆಕ್ಕೆಜೋಳ, ಕಡಿಮೆ ನೀರು ಬಳಸ್ಕೊಂಡು ಬೆಳೀತಕ್ಕಂಥ ಬೆಳೆಗಳಿಗೆ ಅವರು ಹೋಗ್ಬೋದು.
ತುಂಬ ಧನ್ಯವಾದಗಳು.
DLR ಅವ್ರಿಗೆ ಅರ್ಜಿ ಕೊಟ್ಟಿದ್ದಾರೆ ADLRಗೆ ಬಂದೋಬಸ್ತ್ ಮಾಡ್ಕೊಡ್ಲಿಕ್ಕೆ.